ಅಮ್ಮ ಅಮ್ಮ ಮತ್ತೆ ಅಕ್ಕ ಬೈತದೆ.
ಯಾರವ ಯಾರು ಬೈಯೋದು?
ಅದೇವ ಆಂಟಿ ಸೊಸಿಲ ಆಂಟಿ, ಅವರು ಅವ್ರ ಮನೆದೆಲ್ಲ ಆಟ ಆಡ್ತಿದ್ದೆ, ಕದ್ಬಿಟ್ಟು ಹೋಗು ನೀನು ನಮ್ಮ ಮನೆ ತಗ ಬರ್ಬೇಡ ಅಂತ ಬೈದ್ಬಿಟ್ಟು.
ಸರಿ ಅದೊಳ್ ಬಿಡು. ಯಾಕವ ಯಾಕೆ ಬದ್ಲು ಏನಂದೆ ನೀನು? ಏನಾರು ಅಂದ?
ನಾನೇನು ಅನ್ನಿಲ್ಲ, ಅವ ಅಕ್ಕನೇ ಬೈದ್ಬಿಟ್ಟು.
ಸರಿ ಬಿಡು ಅವ, ಇಲ್ಲೇ ಆಟಾಡು, ಅಲ್ಲಿ ಎಲ್ಲ ಹೋಗ್ಬೇಡ. ಅದು ಯಾಕೆ ಬೇಕು, ಅವರು ಬೈತಾರೆ, ಇಲ್ಲೇ ಆಟಾಡು ಸರಿಯಾ? ನಮ್ಮ ಮನೆ ತಗ ಕುತ್ಕೊಂಡು ಜಾಗ ಇಲ್ವಾ ಇಲ್ಲಿ? ಇಲ್ಲೇ ಆಟಾಡವ.
ಮತ್ತೆ ಅವ್ರ ಮನೇಲಿ ಪಾಪು ಅದೇ, ಪಾಪು ಕೂಡ ಆಟ ಆಡಕ್ಕೆ ಅಂದ್ರೆ ಇಷ್ಟ ನನಗೆ.
ಹೇಳ್ದಷ್ಟು ಹೇಳ್ಬೇಕು, ಹಿಂಗೆಲ್ಲ ಆಡ್ಬೇಡ್ದು, ಹೋಗ್ಬೇಡ ಅಂದ್ರೆ ಹೋಗ್ಬೇಡ. ಓ ಹೋಗ್ಬಿಟ್ಟು ಹೋಗ್ಬಿಟ್ಟು ಬೈಸ್ಕೊಂಬಂದು ಹೇಳ್ಕಲಿ.
ಸರಿ ಆಯ್ತು ಬಿಡು, ಬೈಬೇಡ.
ಚಿನ್ನು ಹಂಗೆಲ್ಲ ಹೋಗ್ಬಾರ್ದು ಕಣವ. ಅದು ಯಾಕೆ ಅವರು ಹೋದ್ರು ಬಾಯಿಗೆ ಬಂದಂಗೆ ಬೈತಾರೆ, ಬೈಸ್ಕೊಳ್ಳಂತ ಹಣೆ ಬರ ನಿನ್ಗೇನು. ಹೋಗ್ಬೇಡ ನೀನು ಅವ್ರ ಮನೆ ತಕ್ಕೆ, ಇಲ್ಲೇ ಆಟಾಡು ಸರಿಯಾ?
ಅಮ್ಮ ಯಾಕಮ್ಮ ನಿನ್ ಬಗ್ಗೆ ಎಲ್ಲ ಕೆಟ್ಟ ಕೆಟ್ಟ ಮಾತಾಡ್ತಾರಲ್ಲ, ಹೊಸಿ ಮಾತಾಡಕ್ಕಿಲ್ಲ. ಅವ ಅವ ಅಕ್ಕನೂ ಇನ್ನೊಂದು ಅಕ್ಕ ಬರ್ತದಲ್ಲ ಮನೆ ತಕ, ಅವ್ರುವೆ.
ಏನಂತೀರವ?
ಅಮ್ಮ ನೀನು ಸರಿ ಇಲ್ವಂತೆ, ಕೆಟ್ಟವಳಂತೆ, ಏನೇನೋ ಇಬ್ರು ಮಾತಾಡ್ಕೊಂಡು ನಗಿತಿದ್ರು, ನೀನು ಕಳ್ಸಿಕೊಯ್ತೀಯಂತೆ ಹಂಗೆ ಹಿಂಗೆ ಅಂತ ಏನೇನೋ ನನ್ಗೆ ಗೊತ್ತಾಗ್ಲಿಲ್ಲ ಕಣಮ್ಮ. ಅದೇನೇನೋ ಬೈತಿದ್ರು. ಆಗ ನಾನು ಹೋಗಿದ್ದೆ, ಹೋಗು ಬರ್ಬೇಡ ನೀನು ನಮ್ಮ ಮನೆ ತಕ್ಕೆ ಅಂತ ಬೈದು ಕಳಿಸ್ಬಿಟ್ರು ಕಣಮ್ಮ. ಯಾಕಮ್ಮ ನಮ್ಗೆ ಬೈದರು ಅವರು? ನಾವೇನ್ ತಪ್ಪು ಮಾಡಿದ್ದವು? ಯಾಕೆ ಬೈದರು ಹೇಳಮ್ಮ.
ಅಯ್ಯೋ ಏನಾರು ಬೈಕೊಳ್ಳಿ, ನಮ್ಮ ಮನೆ ಬರೋ ಸರಿಲ್ಲ ಬಿಡವ, ಸುಮ್ಮನಿರು, ಯತ್ನೆ ಮಾಡ್ಬಿಡ್ದು. ಆ ಭಗವಂತ ಎಷ್ಟು ದಿವಸ ಕಂಟ ನಮಗೆ ಕಷ್ಟ ಕೊಟ್ಟಂಗೆ ಕೊಡ್ಲಿ, ಏನು ಮಾಡೋಕ್ಕಾಯ್ಕಿಲ್ಲ. ಹೋಗು ಹೋಗು ಅಳಿಕೆ. ದೊಡವ ಈಗ ಬಂದ? ಹ್ಞೂ ಕತ್ತಾಯಿ ಚೆನ್ನಾಗಿದ್ದೀಯಾ? ಅಯ್ಯೋ ಬಾ ದೊಡವ, ನಮ್ದು ಏನು ಚಂದ, ಬಾ ನಡಿ ಒಳಿಕೆ.
ಅಡ್ಡಿ ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ದೀನಿ ಕಣವ, ನೀನ್ ಹೆಂಗಿದ್ದಿ?
ಹ್ಞೂ ನಾನು ಚೆನ್ನಾಗಿವ್ನಿ ಅಜ್ಜಿ.
ಕಟ್ಟಾಣಿ ಹಂಗೆ ಮಾತಾಡ್ತದೆ, ಕಟ್ಟಾಣಿ ಹಂಗೆ. ದೊಡವ ಹ್ಞೂ ಚೆನ್ನಾಗಿದೀಯಾ? ನಂದು ಏನು ಚಂದ, ನೀನು ಚೆನ್ನಾಗಿರ್ಬೇಕಂತ ಮಗಳೇ. ನಿನ್ನೂ ಚೆನ್ನಾಗಿದ್ದೀಯಾ ಅಂತ ಕೇಳಕ್ ಬಾಯಿ ನನಗಿಲ್ಲ ಮಗಳೇ. ಏನೋ ನನ್ನ ತಂಗಿ ಮದುವೆ ಮಾಡ್ಬಿಟ್ಟು ಕಣ್ಣು ಮುಚ್ಕೊಬಿಟ್ಲು. ಹೆಂಗೋ ನನ್ನ ಸ ನನ್ನ ತಂಗಿ ಮಗಳು ಸಂಸಾರ ಚೆನ್ನಾಗದೆ, ಆ ಭಗವಂತ ಕಣ್ಬಿಟ್ಟ ಅವನ ಮಗನೂ ಆಯಿತು, ಹೆಂಗೋ ಚೆನ್ನಾಗವ್ರೆ ಅನ್ನೋ ಸಮಯಕ್ಕೆ ಆ ಭಗವಂತನ ಅದೇನು ಗೊತ್ತು. ಗಂಡನ ಕಳ್ಕ ನಿನ್ನ ಗಂಡನ ಕರ್ಕೊಬಿಟ್ಟ ಮುಂಡೆ ಮಗ ದೇವರು. ಈಗ ವನವಾಸ ಹತ್ತ ಕುಂತಿದೀಯ, ನೀನು ವನವಾಸ ನೋಡಿದ್ರೆ ಯಾರಿಗೂ ಬೇಡ, ಹೆಂಗೋ ಚಂದಾಗಿರವ. ಹಂಗಲ್ಲ ಕಣ್ ಮಗ ಮಾರ್ನ ಮೇಲೆ ನಿಮ್ಮ ಅಣ್ಣನ ಕಳ್ಸಿದ್ನಲ್ಲ ಹಬ್ಬ ಕೇಳಕ್ಕೆ ಅಂದ್ಬಿಟ್ಟು ಬರೋದಲ್ವವ್ವ. ಅಲ್ಲ ನೋಡಕ್ಕಾರೆ ನಂಗೆ ನೋಡಂಗಾಗ್ಬಿಟ್ಟು ಅವನ ಜೀವವ ತೆಗ್ದೆ. ಓಲ ಮಗ ಓಲ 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 ಪಾಪ ನನ್ನ ತಂಗಿ ಮಗಳಿಗೆ ಹೇಳ್ಬಿಟ್ಟು ಬರೋಲ್ಲ ನಿಮ್ಮ ಚಿಕ್ಕವನ ಮಗಳಿಗೆ ಹಬ್ಬಕ್ಕೆ ಅಂತ ಆ ಪಾಟ್ ಹಿಂಸೆ ಮಾಡಿದೆ. ಅವನ್ ಕನವ ಆಯಿತು ಅಂದ್ಬಿಟ್ಟು ಬೋ ಬಂದ್ನಲ್ಲ, ನೀನು ಬರ್ಬೇಕಲ್ವವ್ವ, ನಿಮ್ಮ ಹೊತ್ತಿಗೆ ಒಸಿ ಮಾತಾಡ್ನಿಲ್ಲ, ಬರ್ದ ಹೋದವರೆಲ್ಲನೂ ಕರೀತಿದ್ದೀರಿ, ಬುದ್ಧಿಲ್ವ ಹಂಗೆ ಹಿಂಗೆ ಅಂದ್ಕೊಂಡು ಅವನು ಕುಟ್ ಜಾಗ್ಳಿಗೆ ಬಿದ್ದಿದ್ಲು ಕಂತಾಯಿ, ಹಂಗೆ ನೀನು ಬರ್ಬೇಡ್ದ. ಹ್ಞೂ ಅಲ್ಲಕಂದೊಡವ ಕರೆಯಕ್ಕೆ ಹಬ್ಬ ಕೇಳಕ್ ಹೋದ್ರೆ ಬರೋಕೆ ಬರ್ದಾನೆ ಇದ್ದಾರ, ಬಂದಿಲ್ಲ ಕಂದೊಡವ ದೇವ್ರಣ್ಣ ನಾನು ಯಾಕೆ ಸುಡಿಳನೆ, ಯಾರು ಬಂದು ಕರ್ದಿಲ್ಲ ಕಂದೊಡವ. ನಾನು ಇರೋದು ಹೇಳ್ತೀನಿ, ಇಲ್ದವ್ರು ಇರಕ್ಕಿಲ್ಲ, ನಿಜವಾಗ್ಲೂ ಯಾರು ಬಂದು ಕರ್ದಿಲ್ಲ. ಹಾಂ ಏನ್ ತಾಯಿ ಹಿಂಗಂತ ಇದ್ದಿ, ಹೋಗಿ ಹೇಳ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಬಂದಕ್ಕನವ್ವ. ನಾನು ಹಿಂಸೆ ತಡಿನಾರ್ತ್ಗೆ ಏನು ಒಳ್ಳೆ ಹಿಂಗೆ ಜೀವ ತೆಗಿತೀಯಲ್ಲವ, ಹೇಳು ಹೇಳು ಅಂತ ಹೇಳ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಬಂದಕ್ಕ ನೋವ ನಿಜವಾಗ್ಲೂವೆ. ನಾನು ಯಾಕೆ ಸುಳ್ಳು ಹೇಳಾನೆ ತಾಯಿ? ಅಯ್ಯೋ, ಹೇಳಕ್ ಹೋಗ್ತೀನಿ ಅಂದ್ಬಿಟ್ಟು ಎಲ್ಲೋಗ್ಬಿಟ್ಟು ಬಂದು ಅಣ್ಣ. ಬಿಡು ದೊಡವ, ತಲೆಗೆಡ್ಸ್ಕೊಬೇಡ, ಊಟ ಶಿವ ಹುಲ್ಲು ನೀರು ಕೊಡ್ದಾನೆ ಸಾಯ್ಸಕ್ಕಿಲ್ಲ, ಸುಮ್ಮನಿರು ನೀನು. ಅಯ್ಯೋ ಮಗ, ಅವನಿಗೆ ನಮ್ಮ ಚಿಕ್ಕಮ್ಮನ ಮಗಳು ಅಂದ್ಬಿಟ್ಟು ನಿನ್ನ ಮ್ಯಾಲೆ ಪಿರಣನ ಇಟ್ಕೊಂಡಿದ್ದ. ಬಂದ್ಲು ತೊಡಗಾಲಿ, ಎಲ್ರೂ ದೂರ ಮಾಡ್ಬಿಟ್ಲು ಕಣವ, ಎಲ್ರೂ ದೂರ ಮಾಡ್ಬಿಟ್ಲು. ಏನು ಮಾಡಿಯೇ ನೀನು ಹೇಳಂಗೆ ಎಲ್ಲೋ ಹೋಯ್ತೀನಿ ಅನ್ಕ ಬಂದ್ಬಿಟ್ಟು ಹೊಂಟೋಗವಳೆ. ಅವ್ನು ಹೇಳಕ್ ಬಂದಿಲ್ಲ, ಹೇಳ್ಬಿಟ್ಟು ಬಂದೆ ಅಂತ ನನ್ಗೂ ಸುಳ್ಳು ಹೇಳ್ಬಿಟ್ಟಾನೆ ಕಣ್ಬಿಡು. ನನಗೆ ಅದಕ್ಕೆ ಯಾಕೋ ಕಣ್ಣು ಕಟ್ಟಂಗೆ ಇದ್ದ ಮಗಳೇ, ನೋಡುಮ ನೋಡ್ಕೊಂಬರದ ಒಂದ್ಸತಿ ಅಂದ್ಬಿಟ್ಟು ಮಗಿನ ನೋಡಂಗಾಯ್ತು ಬಂದೆ. ಏನು ಮಾಡ್ಕೊಂಡಿದ್ದೀಯವ್ವ, ಕೆಲಸ ಪಲ್ಸಕ್ಕೆ ಹೋದಿಯಾ, ಹೆಂಗೆ ಮಾಡ್ಕೊಂಡಿದ್ದಿ? ಅಯ್ಯೋ ಇನ್ನೇನು ಮಾಡಂದಡವ, ಹೊಟ್ಟೆ ತುಂಬಬೇಕಲ್ಲ, ಅದಕ್ಕೆ ಪಟೇಲಪ್ಪನ ಮನೆ ಕೆಲ್ಸಕ್ಕೆ ಹೋಯ್ತೀನಿ. ಮಗಿನ ಸ್ಕೂಲ್ ಸೇರ್ಸಿವ್ನಿ, ಹೆಂಗೋ ಜೀವನ ಮಾಡ್ಕೊಂಡು ಹೋಯ್ತೇವ್ನಿ. ಭಗವಂತ ಭಾಳ ಮೋಸ್ಕಾರ, ಈ ಸಣ್ಣ ಮಗಿನ ಕಟ್ಕೊಂಡು ಹೆಂಗೋ ಅನ್ವಸತ್ತದೆಯೋ ಏನೋ. ಅಯ್ಯೋ ಶಿವ, ಬಿಡು, ಇನ್ನೇನು ಮಾಡೋಕ್ಕಾಗಕ್ಕಿಲ್ಲ. ಹೆಂಗೋ ಚೆನ್ನಾಗಿರವ ನೀನು, ಹೆಂಗೋ ಭಗವಂತ ನಿನಗೆ ಬದುಕೋಕೆ ಶಕ್ತಿ ಕೊಡ್ಲಿ. ಅಯ್ಯೋ ಬಿಡು, ನಡಿದಡವ ನಡಿ, ಊಟ ಮಾಡಿ ನಡಿ. ಮಾಡ ಸುಮ್ಮನೀರು ಮಾಡದ ಏನು ಊಟ ಕಿಟಕೆ ಕೊಡ್ತಾರೆ, ಚೆನ್ನಾಗಿ ನೋಡ್ಕೊತಾರೆ. ಅಯ್ಯೋ ತಾಯಿ, ವಯಸ್ಸಾದ್ಮೇಲೆ ನಮ್ಮಂಥ ಕರಂಗೇಡಿಗಳು ಇರಬೇಡ್ದು ಕಣವ, ಇರಬೇಡ್ದು. ಏನೋ ಮನ್ ಮಾಡಿರೋ ಸಾರು ನಾಲ್ಕು ದಿವಸ ಐದು ದಿವಸ ಮಡಗ್ಬಿಟ್ಟು ಮಡ್ಬಿಟ್ಟು ಒಂದೊಂದು ತೊಟ್ಟ ಅನ್ಗುಸ್ತಾಳೆ. ಹಿಂಗೆ ತಂಗ್ಳ ಹೆಸ್ರು ಬಿಟ್ಟಿದೆಯಲ್ಲವ ಹಿಂಗೆ ಅಂತ ಕೇಳಿದ್ರೆ ಚಮ್ ಚಂಬಲೆ ಹೊಡಿಯಕ್ಕೆ ಬತ್ತಾಳೆ ಅವ್ವ. ಹತ್ಕಂಡು ನಾನು ಏನು ಕೇಳಕ್ಕೆ ಹೋಯ್ಕಿಲ್ಲ. ಯಾಕೆ ಬೇಕು ಹೊಡ್ದುಡ್ ಬಡ್ದ್ಬಿಟ್ಟು ಸಾಯಕಾಲದಲ್ಲಿ ಏನಾರು ಮಾಡಿಬಿಟ್ರೆ ಪ್ರಾಣ ಕಳ್ಕೊಬೇಕಾಯ್ತದೆ ಅಂದ್ಬಿಟ್ಟು ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀನಿ ಕಣವ, ಮಾತಾಡಕ್ಕೆ ಹೋಗಿಲ್ಲ. ಎದುರುಗಡ್ಲೆಯೇ ನನಗೂ ಉಪ್ಪೆಸ್ರು ಇಕ್ಬಿಟ್ಟು ಅವಳು ಬಾಣ್ಣ ಹೆಸ್ರು ಇಟ್ಕೊಂಡು ಉಣ್ತಾಳೆ ಕಣ್ಮಗ ಅಂತ ಅನ್ಯಕಾತಿ ಅನ್ಯಕಾತಿ ಭಾಳ ಅನ್ಯಕಾತಿ ಅವಳು. ಅಯ್ಯೋ ಸುಮ್ಕಿರ್ದಡವ ನೀನು, ಉಪ್ಪೆಸರು ಉಂಡ್ಬಿಟ್ಟು ಅವಳು ಬಾಣ್ಣ ಹೆಸರು ಉಂಡ್ಬಿಟ್ಟು ಅವಳು ಅಳ್ಕೊಳ್ಳಿ, ನೀನು ಸಣ್ಣ ಸಿಕ್ಕಿಲ್ಲ ಸುಮ್ಕಿರು, ನೀನು ಏನು ಮಾಡಿದಡವ, ಇರು ನೀನು ಇಲ್ಲೇ ಮಗಿ ನೋಡ್ಕೊಂಡು ಇರ್ದಡವ, ನಾನು ಕೆಲ್ಸಕ್ಕೆ ಹೋಯ್ತೀನಲ್ಲ ಅಂದ್ರು ನೀನು ಕೇಳಕ್ಕಿಲ್ಲ, ನೀನು ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ಹೋಯ್ತೀಯ ನೀನು. ಅಯ್ಯೋ ಮಗಳೇ, ನೀನು ಅಷ್ಟು ಹೇಳ್ತೀಯಲ್ಲ, ನನ್ಗೆ ಅಷ್ಟು ಸಾಕು ಕಣವ, ಅಷ್ಟು ಸಾಕು. ಅಯ್ಯೋ ಪಾಪ, ನೀನೇ ಕೂಲಿ ಮಾಡ್ಕೊಂಡು ಉಂಟಾ ಕುಂತಿದ್ದಿ, ಅದ್ರ ಮಧ್ಯದಲ್ಲಿ ನಾನು ಬಂದು ಕುಂತ್ಕೊಂಡ್ರು ಚಂದ್ವಾ. ಅಯ್ಯೋ ಸರಿ ಬಿಡು, ಅಲ್ಲ ಏನು ಏನು ಉಣ್ಬಾರ್ದು ಉಣ್ಕತ್ತಿದೆ, ಇರು ಒಂದು ತಿಂಗಳು ಹೋಗ್ಬೇಡ ನೀನು, ಒಂದು ವಾರ ನಾರಿ ಇರ್ತೀನಿ, ಯಾಕೋ ನಿನ್ ಕುಟ್ಟೆ ಇರಬೇಕು, ಒಂದು ನಾಲ್ಕಾರಾಗ್ಲೂ ಮಾತಾಡ್ಕೊಂಡು ಕತಾಡ್ಕೊಂಡು ಇರಬೇಕು ಅನ್ಸ್ಬಿಡ್ತು. ನೀನಾರು ಬರೋಕಿಲ್ಲ, ನಾನಾರು ಬರೋದ ನೋಡದ ನನ್ನ ಮಗಳ ಅನ್ಕ ಬಂದೆ. ಅಯ್ಯೋ ನಿಮ್ಮ ಅಕ್ಕ ಓಸಿ ಆಸೆ ಮಾಡ್ತಿದ್ಲವ್ವ, ಓಸಿ ಆಸೆ ಮಾಡ್ತಿದ್ಲ, ಓಸಿ ಆಸೆ ಮಾಡ್ತಿದ್ದಿಲ್ಲ, ಅಕ್ಕ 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 ಅಂತ ನಿನ್ ಗುಟ್ಲೆ ಸುತ್ತಾಳು. ಏನು ಮಾಡಿ ಅವಳು ಕಣ್ಣು ಮುಚ್ಕೊಬಿಟ್ಲು, ನನ್ನ ಕರಂಗೇಡಿಯ ಬಿಟ್ಬಿಟ್ಟು ಹೊಂಟೋದ್ಲು. ಅವಳು ಬದ್ಲು ನಾನಾರು ಹೊಂಟೋಗಿದ್ರೆ ಇವತ್ತು ನೆಮ್ಮದಿ ಕೆಲಸ. ಅದೇ ಯಾಕಂಗಂದಿ ದೊಡವ, ಸುಮ್ನಿರು, ಹಂಗೆಲ್ಲ ಮಾತಾಡ್ಬೇಡ. ನೀನಾರು ಇರೋದಕ್ಕೆ ಇವತ್ತು ಬಂದಾರ ನೋಡ್ಕೋಬೇಕು ನೀನು ನನ್ನ. ನೀನು ಹೊಂಟೋಗ್ಬಿಟ್ರೆ ನಾನು ತಬ್ಲಿ ಹಾಕಿಲ್ವಾ? ಓಡೋರ್ ಮಾಡೋರಿಲ್ಲ ಅಂದ್ಮೇಲೆ ಇರ್ಬೇಡ್ದು ಕಣ್ಮಗ, ಇರ್ಬೇಡ್ದು. ದೊಡವ, ಅಣ್ಣ ಹೇಳಕ್ಕಿಲ್ಲ ಊಟ ಗೀಟ ಕೊಡು ಅಂತ. ಅಯ್ಯೋ, ಅವನು ಬಾಯ್ಲಿ ನಿನ್ನ ಆಟುಯ್ಯ, ಸುಮ್ನೀರು. ನನಗೆ ಬರ್ಬಾರ್ ಮಾತುಗಳೆಲ್ಲ ಬಂದ್ಬಿಡ್ತವೆ. ಎದುರುಗಡೆ ಕುಂತ್ಕೊಂಡು ಉಣ್ತಾ ಇದ್ರುವೇ, ಅವನು ಬಾಡ್ನೆ ಹೆಸರಲ್ಲಿ ಉಣ್ತಾ ಇದ್ರು, ನಾನು ಉಪ್ಪೆಸರಲ್ಲಿ ಉಣ್ತಾ ಇದ್ರುವೇ, ಯಾಕೆ ನಮ್ಮ ಅವ್ವ ನೀನು ಉಪ್ಪೆಸರಲ್ಲಿ ಇಕ್ಕಿದೀಯೇ, ಬಾಡ್ನೆ ಹೆಸರು ಬುಟ್ಟಿ ಕೊಡಮಿ ಅಂತ ಅವನ ಬಾಯಿಗೆ ಹುಳ ಸುರಿಯ. ಒಂದ್ ದಿವಸ ಹೇಳಕ್ಕಿಲ್ಲ ಕಣ್ಮಗ, ಒಂದ್ ದಿವಸ ಹೇಳಕ್ಕಿಲ್ಲ. ಇರು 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 ದೊಡವ, ಹೋಗ್ಬೇಡ ನೀನು.
ಅಜ್ಜಿ ಅಜ್ಜಿ ರಜಿ ಹೋಗ್ಬೇಡ, ನಾನು ಅವ್ವನ್ ಇಬ್ರೇ ಇರೋದು, ಬೇಜಾರಾಯ್ತದೆ, ಸುಮ್ನಿರು, ಇಲ್ಲೇ ಇರು, ಹೋಗ್ಬೇಡ.
ಓ ಕಂದ ಪಾಪ, ಆಯ್ತು ಕಣ್ಮಾಗ್ಲೆ, ಒಂದ್ ವಾರ ಇರ್ತೀನಿ ಸರಿಯಾ?
ಆಡ ಅಪ್ಪರ ದಿವಸ ಇರು ಇಲ್ಲೇ.
ಇರು ದೊಡವ ನೀನು ಸುಮ್ಮನೆ, ನೀನು ಹೋಗೋದು ಬೇಡ ಏನು ಬೇಡ, ಇಲ್ಲೇ ಇರು. ನನಗೂ ಆಸರೆ ಅಲ್ವಾ ನೀನು ಇದ್ರೆ. ಏನು ಉಣ್ಬಾರ್ದು ಅನ್ಕೋತಿದ್ದ ನೀನು, ಏನು ಮಾಡ್ಬೇಡ ನೀನು, ಯಾವ ಕೆಲಸ ಮಾಡ್ಬೇಡ, ಏನು ಮಾಡ್ಬೇಡ, ಮನೆ ಬಾಕಲ್ ಕೂತ್ಕೋ. ನೀನಿದ್ರೆ ಎಷ್ಟು ಧೈರ್ಯ ನನಗೆ. ಆಯ್ತು ಸುಮ್ಮನೀರು. ಹ್ಞೂ, ಏ ಕೆಲ್ಸಕ್ಕೆ ಹೋದಿ ಇವತ್ತು? ಇಲ್ಲ ಇಲ್ಲ, ಹ್ಮ್, ಇವತ್ತು ಹೋಯ್ಕಿಲ್ಲ ಕಂದೊಡವ. ಸರಿ ಸರಿ ದೊಡವ, ನಡಿ ಕೈ ತೊಳ್ಕೊ ಊಟ ಮಾಡುವೆ. ಏನ್ ಅಡಿಗೆ ಮಾಡಿದೀಯವ್ವ? ಮಳೆ ಹುಳಿ ಕಲ್ಸಾರು ಮಾಡಿ ಇಟ್ಟು ಮಾಡಿದಿ ನಡಿ ಊಟ ಮಾಡು. ಓ, ಮಳೆ ಹುಳಿ ಕಲ್ಸಾರು ಮಾಡಿದೀಯಾ? ತತ್ತವ ತತ್ತ ಒಂಚೂರ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.